ನೋಡಿ, ಎಲ್ಲ ಸ- ಚುನಾವಣೆಯಲ್ಲೂ ಆ, ಗೆಲ್ಲೋ ದೃಷ್ಟಿಯಿಂದ ಕೆಲವು ನಿರ್ಧಾರಗಳನ್ನು ಹೈಕಮಾಂಡ್ ತಗೊಳುತ್ತೆ. ಆದರೆ ಇವರನ್ನೇ ನಿಲ್ಲಿಸ್ತೀವಿ, ಅವರನ್ನೇ ನಿಲ್ಲಿಸ್ತೀವಿ ಅಂತ ಯಾವುದೇ ರೀತಿಯಾದಂಥ ಆ, ನಿರ್ಧಾರಗಳಾಗಿಲ್ಲ. ಅದಕ್ಕೆ ಅಲ್ಲ ಇವತ್ತೆಲ್ಲ ವಿ- ವೀಕ್ಷಕರಾಗಿ ನಮ್ಮಂಥವರಿಗೆಲ್ಲ ಹಾಕಿದ್ದಾರೆ. ಎಲ್ಲ ನಮ್ಮ ವರಿಷ್ಠರ ಜೊತೆ ಚರ್ಚೆ ಮಾಡಿ ಅವರು ಏನು ತೀರ್ಮಾನ ಮಾಡ್ತಾರೆ ಅದನ್ನು ನಾವು ಹೈಕಮಾಂಡಿಗೆ ತಿಳಿಸ್ತೀವಿ. ಅದಾದ್ಮೇಲೆ ಹೈಕಮಾಂಡ್ ಅವ್ರು ನಿರ್ಧಾರ ಆ, ತಗೋತಾರೆ. ಒಟ್ಟಾರೆ ಕರ್ನಾಟಕದಿಂದ ಹೆಚ್ಚು ಲೋಕಸಭಾ ಅಭ್ಯರ್ಥಿಗಳನ್ನು ಆರಿಸಿ ಕಳಿಸ್ಬೇಕು ಅಂತ ಒಂದು ದೃಷ್ಟಿಯಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದು ಖಂಡಿತವಾಗೂ ಆಗುತ್ತೆ. ನೋಡಿ, ಎಲ್ಲ ಸ- ಚುನಾವಣೆಯಲ್ಲೂ ಆ, ಗೆಲ್ಲೋ ದೃಷ್ಟಿಯಿಂದ ಕೆಲವು ನಿರ್ಧಾರಗಳನ್ನು ಹೈಕಮಾಂಡ್ ತಗೊಳುತ್ತೆ. ಆದರೆ ಇವರನ್ನೇ ನಿಲ್ಲಿಸ್ತೀವಿ, ಅವರನ್ನೇ ನಿಲ್ಲಿಸ್ತೀವಿ ಅಂತ ಯಾವುದೇ ರೀತಿಯಾದಂಥ ಆ, ನಿರ್ಧಾರಗಳಾಗಿಲ್ಲ. ಅದಕ್ಕೆ ಅಲ್ಲ ಇವತ್ತೆಲ್ಲ ವಿ- ವೀಕ್ಷಕರಾಗಿ ನಮ್ಮಂಥವರಿಗೆಲ್ಲ ಹಾಕಿದ್ದಾರೆ. ಎಲ್ಲ ನಮ್ಮ ವರಿಷ್ಠರ ಜೊತೆ ಚರ್ಚೆ ಮಾಡಿ ಅವರು ಏನು ತೀರ್ಮಾನ ಮಾಡ್ತಾರೆ ಅದನ್ನು ನಾವು ಹೈಕಮಾಂಡಿಗೆ ತಿಳಿಸ್ತೀವಿ. ಅದಾದ್ಮೇಲೆ ಹೈಕಮಾಂಡ್ ಅವ್ರು ನಿರ್ಧಾರ ಆ, ತಗೋತಾರೆ. ಒಟ್ಟಾರೆ ಕರ್ನಾಟಕದಿಂದ ಹೆಚ್ಚು ಲೋಕಸಭಾ ಅಭ್ಯರ್ಥಿಗಳನ್ನು ಆರಿಸಿ ಕಳಿಸ್ಬೇಕು ಅಂತ ಒಂದು ದೃಷ್ಟಿಯಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದು ಖಂಡಿತವಾಗೂ ಆಗುತ್ತೆ.
ಕೈಗೆಟಕುವ ದರ, ಉತ್ತಮ ಗುಣಮಟ್ಟದ ಸರಕು ಸೇವೆಗಳು, ಮನೆಗೆ ಬೇಕಾದ ಅಗತ್ಯ ವಸ್ತುಗಳಿಗಾಗಿ ಭೇಟಿ ನೀಡಿ ಗಿರೀಶ್ ಬಾಗಿಯವರ ನ್ಯೂ ಕ್ರೇಜಿ ಸೂಪರ್ ಮಾರ್ಕೆಟ್. ನಮ್ಮಲ್ಲಿ ಮಕ್ಕಳಿಗೆ ಇಷ್ಟವಾಗುವ ಸಿಹಿ ತಿಂಡಿ ತಿನಿಸುಗಳು, ಅಡುಗೆ ಎಣ್ಣೆಗಳು, ಗೃಹೋಪಯೋಗಿ ವಸ್ತುಗಳು, ಮನೆ ಬಳಕೆಗೆ ಬೇಕಾಗಿರುವ ಸಾಮಗ್ರಿಗಳು, ಸಂಪೂರ್ಣ ದಿನಸಿಗಳು ಸೂಕ್ತ ದರದಲ್ಲಿ ಲಭ್ಯ. ಪ್ರತಿ ಖರೀದಿಯ ಮೇಲೆ ಐದು ಪರ್ಸೆಂಟ್ ಡಿಸ್ಕೌಂಟ್, ಷರತ್ತುಗಳು ಅನ್ವಯ. ಎಂದೇ ಭೇಟಿ ನೀಡಿ ಕ್ರೇಜಿ ಸೂಪರ್ ಮಾರ್ಕೆಟ್, ಕಾಯಪಲ್ಲೆ ಕಟ್ಟಿ ಬಸ್ ಸ್ಟ್ಯಾಂಡ್ ಹತ್ತಿರ, ನಗರಸಭೆ ಎದುರಿಗೆ, ಸಾಲಿಮಠ ಕಾಂಪ್ಲೆಕ್ಸ್, ಮುಧೋಳ. ಸಾಲಿಮಠ ಬೋರ್ಡಿಂಗ್ ಹಾಗೂ ಲಾಡ್ಜಿಂಗ್, ಮುಧೋಳ. ಹಾಗೂ ಎಸಿಯೊಂದಿಗೆ ಸುಸಜ್ಜಿತ ರೂಮ್, ಡಬಲ್ ಮತ್ತು ಸಿಂಗಲ್ ಬೆಡ್ ಹೊಂದಿರುವ ಲಾಡ್ಜಿಂಗ್ ವ್ಯವಸ್ಥೆ ಕೂಡ ನಮ್ಮಲ್ಲಿ ಇದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕಾಯಪಲ್ಲೆ ಕಟ್ಟಿ ಬಸ್ ಸ್ಟ್ಯಾಂಡ್ ಹತ್ತಿರ, ನಗರಸಭೆ ಎದುರಿಗೆ, Salimath complex, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.